ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ, ಹೇಳಿ ಸರ್.
ಸರ್, ನಮಸ್ಕಾರ ರೀ.
ನಮಸ್ಕಾರ ಸರ್.
ಸರ್, ನಮಗೊಂದು ಮಿನಿ ಟ್ರ್ಯಾಕ್ಟರ್ ಗಾಡಿ ಕಳಿಸಿದ್ರಿ ಸೇಲ್ಗಿದೆ ಅಂತ.
ಹೌದು ಸರ್.
ಓಕೆ, ಏನೈತೆ ರೀ ಮಾಡಲು?
ಮಾಡಲ್ ಅದು ಇಪ್ಪತ್ತೆರಡು ಐತ್ರಿ.
ಎರಡು ಸಾವಿರದ ಇಪ್ಪತ್ತೆರಡು?
ಹಾಂ ಸರ್.
ಓಕೆ, ಯಾವ್ದು ಐತ್ರಿ ಸರ್ ಟ್ರ್ಯಾಕ್ಟರ್ ಹೆಸರು ಏನು ರೀ ಇದ್ರದ್ದು?
Captain ರೀ ಸರ್.
Captain ಅಂತ ಬರ್ತೈತೆ ರೀ?
ಹಾಂ ಸರ್.
ಓಕೆ, ಓನರ್ ಎಷ್ಟಾಗಿರ್ತಾವೆ ಗಾಡಿಗೆ?
ಓನರ್ ಫಸ್ಟ್ನೇ ಓನರ್ ರೀ ಸರ್.
ತಾವು ಫಸ್ಟು ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ?
ಹಾಂ ಸರ್.
ಓಕೆ, ಹಾಂ, ಎಷ್ಟು ಅವರ್ ಓಡೈತೆ ರೀ ಇದು?
ಅದು ಎರಡು ನೂರ ಮ್ಯಾಲೆ ಚಿಲ್ಲರೆ ಓಡೈತೆ ರೀ ಸರ್.
ಎರಡು ನೂರ ಮ್ಯಾಗ ಚಿಲ್ಲರೆ. ಎಲ್ಲ ಶೋರೂಮ್ ರೆಕಾರ್ಡ್ ಐತಲ್ಲ ರೀ ಗಾಡಿ?
ಹಾಂ ಸರ್, ಶೋರೂಮ್ ಸರ್ ಕಂಡೀಷನ್ ರೀ.
ಓಕೆ, ತಮ್ಮ ಗಾಡಿ ಟೈರ್ ಎಲ್ಲ ಕಂಡೀಷನ್ ಯಾವ ಥರ ಇಟ್ಟಿರಿ?
ಪೂರಾ ಎಂಬತ್ತು ಕಂಡೀಷನ್ ಐತ್ರಿ ಅದು.
ಎಂಬತ್ತು ಪರ್ಸೆಂಟ್ ತನಕ ಐತ್ರಿ?
ಹೌದು ರೀ, ಹೌದು sir.
Okay sir, engine condition ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಐತ್ರಿ?
ಏನೂ ಇಲ್ಲ ಸರ. ಮುಂದೆ ಬಂಬ ಓಟು ಕಟ್ಸ್ಯಾವ ರೀ, ಬಂಪರ ಒಂದೇ ಕಟ್ಸ್ಯಾವ ರೀ ಅದಕ್ಕೆ, ಮತ್ತೇನಿಲ್ಲ ಸರ್.
ಬಂಪರ್ ಒಂದು ಕಟ್ಸಿರಿ ಮುಂದ್ಗಡೆ?
ಹ್ಞೂ ಸರ್.
ಓಕೆ ಸರ್, ತಮ್ಮ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್?
ಏನಿಲ್ಲ ಸರ್, ಅದ್ರದ್ದು ಏನೂ ಇಲ್ಲ ಸರ್.
ಫುಲ್ ಕ್ಲಿಯರ್ ಐತ್ರಿ?
ಕ್ಲಿಯರ್ ಐತಿ ಸರ್.
ಗಾಡಿ ಮೇಲೆ ಕೇಸಸ್ ಈ ಥರ ಏನಿಲ್ಲ ರೀ?
ಏನಿಲ್ಲ ಸರ್, ಏನಿಲ್ಲ ಸರ್.
ಓಕೆ ಸರ್, ಒಂದು ಲೀಟ್ರಿಗೆ ಸರ ಎಷ್ಟು ಅವರ್ ಓಡ್ತೈತೆ ರೀ ಇದು?
ಹ್ಞೂ
ಎಷ್ಟು ಅವರ್ ಗಂಟೆ ಓಡೈತಿ ರೀ?
ಒಂದು ತಾ ಒಂದು ಗಂಟೆ ಓಡ್ತದೆ ಸರ್, ಒಂದು ಲೀಟ್ರಿಗೆ ಒಂದು ಗಂಟೆ.
ಒಂದು ಲೀಟ್ರಿಗೆ ಒಂದು ಗಂಟೆ ಬಿಲ್ಕುಲ್ ಓಡಿಸ್ಬೋದು ರೀ?
ಓಡ್ತದೆ ಸರ್.
ಓಕೆ ರೀ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಎಲ್ಲ ಐತ್ರಿ, ಎಫ್ ಸಿ ಇನ್ಸೂರೆನ್ಸ್?
ಹಾಂ. ಡಾಕ್ಯುಮೆಂಟ್ ಎಲ್ಲ ರೆಡಿ ಐತೆ ಸರ್ ಅದು.
ರನ್ನಿಂಗ್ ಐತ್ರಿ?
ಹಾಂ ಸರ್.
ಓಕೆ ರೀ ಸರ್, ಇವಾಗ ಲೋನ್ದಾಗ ಐತೇನು ಫುಲ್ ಕ್ಯಾಶ್ದಾಗ ಐತ್ರಿ?
ಅದು ಕ್ಯಾಶ್ದಾಗ ಐತಿ ಸರ್.
ಫುಲ್ ಕ್ಯಾಶಲ್ಲೇ ಐತ್ರಿ?
ಫುಲ್ ಕ್ಯಾಶ್ ಐತ್ರಿ ಸರ್.
ಓಕೆ ರೀ ಸರ್, ಇದಕ್ಕೆ ರೇಟ್ ಏನು ಹೇಳ್ತೀರಿ ತಾವು?
ಹಾಂ. ಸರ್, ಅದಕ್ಕೆ ಆರು ಹೇಳೀನಿ ಸರ್, ಒಂದು ನಾಲ್ಕು ಸಾಮಾನು ಅದ ಸರ್.
ಆರು ಲಕ್ಷ ಹೇಳತ್ತೀರಿ?
ಹಾಂ ಸರ್.
ಓಕೆ, ನಾಲ್ಕು ಸಾಮಾನು ಏನೇನು ಬರ್ತಾವೆ ರೀ ಸರ?
ಒಂದು ಎರಡು ಕೂರ್ಗಿ ಸರ.
ಹಾಂ ರೀ.
ಒಂದು ರೂಟ್ರ್, ಒಂದು ಸಾಟಿ.
ಒಂದು ಲೂಟ್ರ, ಒಂದು ಸಾಟಿ, ಎರಡು ಏನು ಬರ್ತಾವೆ ಅಂದ್ರೆ ಇನ್ನೊಂದು ಎರಡು?
ಎರಡು ಕೂರ್ಗಿ, ಒಂದು ಉಳ್ಳಿ ಬಿತ್ತ ಬಿತ್ತು ಕೂರ್ಗಿ ಸರ್.
ಹಾಂ ರೀ.
ಒಂದು ಕಾಳ ಕಡಿ ಒಂಬತ್ತು ಧಾನ್ಯ ಬಿತ್ತು ಸರ್.
ಹಾಂ ರೀ.
ಒಂದು ಕೂರ್ಗಿ ಐತೆ ಸರ್.
ಓಕೆ, ಗಾಡಿ ಟ್ರೇಲರ್ ಹತ್ತೇನಿಲ್ಲ ಏನು ರೀ ಸರ್?
ಇಲ್ಲ ಸರ್, ಏನಿಲ್ಲ ಸರ್.
ಓಕೆ, ಇವಾಗ ಗಾಡಿ ಏನೈತೆ ರೀ ನಿಮ್ಮದು ನಾರ್ಮಲ್ ಐತ್ರಿ, ಅಂದರೆ ಮ್ಯಾಗ ಹುಡ್ಡ ಆತು ಏನು ಕಟ್ಸಿಲ್ಲ ರೀ ನೀವು?
ಏನಿಲ್ಲ ರೀ, ಏನಿಲ್ಲ ರೀ.
ಅದು ಬಂಪರ್ ಏನೋ ಒಂದು ಕಟ್ಸಿರಿ, ಅದೇ ಒಂದು ಕಟ್ಸಿರಿ ಅಷ್ಟೇ?
ಹಾಂ, ಬಂಪರ್ ಒಂದೇ ಸರ್.
ಓಕೆ, ಆರು ಲಕ್ಷ ಹೇಳಕತ್ತೀರಲ್ಲ ಸರ್, ಏನು ನೆಗೋಷಿಯಬಲ್ ಏನು ಮಾಡಿಕೊಡ್ತೀರಾ?
ಎಬಿಸಲ್ ಮಾಡೋಣ ಸರ್, ಅದ್ರಾಗ ಏನೈತಿ.
ಅದೇ ಏನು ಮಾಡಿಕೊಡ್ತೀರಾ ಅಂತ.
ಅದು ಏನು ಹೆಚ್ಚು ಕಮ್ಮಿ ಮಾಡೋಣ ಸರ್, ಅದ್ರಾಗ ಏನೈತಿ.
ಹ್ಞೂ.
ಹೆಚ್ಚು ಕಡಿಮೆ ಸರ್, ಒಂದು ರೇಟ್ ಹೇಳ್ಬೇಕಾಗತ್ತೆ ನೀವು. ಯಾಕಂತಂದ್ರೆ ಇವಾಗ ರೇಟ್ ಹೇಳಿದ್ದೆ ನೀವು ಜಾಸ್ತಿ.
ಹ್ಞೂ ಸರ್.
ಹಾಂ ಹಾಂ ಅದ್ರಾಗ ಮಿನಿ ಟ್ಯಾಕ್ಟ್ರಿ ಸರ್ ಇದು.
ಅದ್ರಾಗ ಏನೋ ಒಂದು ಐವತ್ತು ಅರವತ್ತು ಸಾವಿರ ಬಿಟ್ಟು ಕೊಡು ಸರ್.
ಐವತ್ತರ ಸಾವಿರ ಬಿಟ್ಟು ಕೊಡ್ತೀರಿ ಅಂತ ಐದುವರೆ ತನಕ ಒಂದು ಅಂದ್ರೆ ಆರು ಲಕ್ಷ ಹೇಳಿರಲ್ಲ ರೀ ನೀವು?
ಹ್ಞೂ. ಹ್ಞೂ ಸರ್.
ಆರು ಲಕ್ಷ ಹೇಳಿರಿ, ಒಂದು ಐದು ಒಂದು ಅರವತ್ತು ಸಾವಿರ ತನಕ ಬಿಟ್ಟು ಕೊಟ್ರು ಒಂದು ಐದು ನಲ್ವತ್ತರ ತನಕ ಕೊಡೋ ಕಡೆ ಇದೆ ರೀ.
ಯಾಕೆ ಸರ್? Okay sir, okay sir.
Okay, ಆದಷ್ಟು ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡೋ ಪ್ರಯತ್ನ ಮಾಡಿರಿ ಸರ್. ಯಾಕಂದ್ರೆ ನೀವು ಕೊಡೋದು ನಾ ನೀವು ಅಂದ್ರೆ ನೀವು ನಾಲ್ಕೇ ಸ್ವಾಮಿನಿ ಕೊಡೋದು ಇದರಲ್ಲಿ.
ಮಾಡು ಸರ, ಗಿರಾಕಿ ಬರ್ಲಿ ರೀ, ಬಂದ ತಕ್ಷಣ ಗಾಡಿ ಪಾಡಿ ನೋಡಲಿ, ನೋಡಿದ ತಕ್ಷಣ ಮಾಡೋಣ ಸರ್.
ಹ್ಞೂ ಹ್ಞೂ ಹೇಳಿದ ರೇಟ್ ಏನು ಫಿಕ್ಸ್ ಅಲ್ಲ, ಐವತ್ತು ಅರವತ್ತು ಸಾವಿರ ಏನು ಕಡಿಮೆ ಮಾಡ್ತೀನಿ ಅಂದರೆ ಇದರಲ್ಲಿ ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಿ. ಒಟ್ಟು ಪಾರ್ಟಿ ಬಂದ ಬಳಿಕ ಮಾತುಕತೆ ಮ್ಯಾಗ ಡಿಪೆಂಡ್ ಮಾಡಿ ಮಾಡಿಕೊಡ್ತೀರಿ.
ಹೆಚ್ಚು ಕಮ್ಮಿ ಮಾಡೋಣ ಮಾಡೋಣ ಸರ್.
ಓಕೆ ಸರ್, ಗಾಡಿ ಇರುವಂಥ ಲೊಕೇಶನ್ ರೀ?
ಲೊಕೇಶನ ಜಿಲ್ಲಾ ಬಿಜಾಪುರ, ಬಸವನ ಬಾಗೇವಾಡಿ ತಾಲೂಕು ಸರ್.
ಹ್ಞೂ ಬಿಜಾಪುರ ಜಿಲ್ಲಾ, ಬಸವನ ಬಾಗೇವಾಡಿ ತಾಲೂಕು, ಊರು ರೀ?
ಪೋಸ್ಟ್ ಕೌಲಿ ರೀ, ಮುಕ್ಕಮ್ ತಾಳ್ಳಿ.
ಹೌದ್ರಾ? ಓಕೆ ಸರ್, ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ. ನೋಡಿರಿ, ಕಸ್ಟಮರ್ ಬಂದ್ರೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ ಸರ್. ಇಂಜನ್ ಮಾತ್ರ ಎಲ್ಲ ಚೊಕ್ಕ ಐತಲ್ಲ ರೀ? ತೊಗೊಂಡ್ರೆ ಏನು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ ರೀ?
ಏನೇ ಏನೇ ಇಲ್ಲ ಇಲ್ಲ ಸರ್, ಸುಮ್ಮ ಹೋಗೋದು ದುರ್ಸೋದು ಅಷ್ಟೇ ಖರೆ.
ಹ್ಞೂ ಹ್ಞೂ ಓಕೆ ಸರ್, ರೇಟ್ದಾಗ ಸ್ವಲ್ಪ ನೋಡಿ ಕೊಡಿರಿ. ಯಾಕಂದ್ರೆ ನೀವು ಹೇಳಿದ ರೇಟ್ ನೋಡಿದ್ರೆ ದೊಡ್ಡ ಗಾಡಿನೇ ಬರ್ತೈತೆ ರೀ ಸರ.
ಮಾಡೋಣ ಸರ್.
ಹಾಂ, ನೋಡಿ ಕೊಡೋಕೆ ಪ್ರಯತ್ನ ಮಾಡಿ. Thank you sir.
ಯಾಕಲ್ರಿ, ಮಾಡೋಣ ಸರ್. ನಮಸ್ಕಾರ.